ಕನ್ನಡಿಗರ ಹುಲಿ ಎಚ್ ಎಂ ರೇವಣ್ಣರಿಗೆ. ಸಂಗೊಳ್ಳಿ ರಾಯಣ್ಣನಿಗೆ, ಸಂಗೊಳ್ಳಿ ರಾಯಣ್ಣನಿಗೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಿಗೆ, ದೇಶಭಕ್ತ ಸಂಗೊಳ್ಳಿ ರಾಯಣ್ಣನಿಗೆ, ಎಚ್ ಎಂ ರೇವಣ್ಣವ್ರಿಗೆ, ಸಮಾಜದ ಹುಲಿ ಎಚ್ ಎಂ ರೇವಣ್ಣವ್ರಿಗೆ. ಎಲ್ಲ ತಾಯಿ ಮನೆ, ತಾಯಿ ಮನೆ, ದೇಶ, ರಾಜ್ಯ, ತಾಯಿ, ತಾಯಿ.
ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ ಕೀರ್ತಿ ಸಂಗೊಳ್ಳಿ ರಾಯಣ್ಣ. ಸಂಗೊಳ್ಳಿ ರಾಯಣ್ಣ ಬ್ರಿಟಿಷರ ಗುಂಡಿಗೆ ಎದುರಲಿಲ್ಲ. ಏನು ದೇಶಭಕ್ತ ಮತ್ತು ಚೆನ್ನಮ್ಮ ಆ ಸಂಸ್ಥಾನದ ಉಳಿವಿಗಾಗಿ ತನ್ನ ಪ್ರಾಣವನ್ನೇ ತ್ಯಾಗ ಮಾಡಿದ. ಹೇಗೆ ಅಂದ್ರೆ ಯುದ್ಧದಲ್ಲಿ ಸಾಯಲಿಲ್ಲ, ನಮ್ಮವರ ತಿಳಿಗೇಡಿಗಳು ಆತನ ಹಿಡ್ಕೊಟ್ಟಿದ್ರಿಂದ ಆತನ ಸಾವಾಯಿತು ಅನ್ನೋದನ್ನ ಒಂದು ಜ್ಞಾಪಿಸ್ತಾ, ಅದ್ರ ವಿಶೇಷತೆ ಆತ ಎಂತ ದೇಶಭಕ್ತ ಅಂತ ಹೇಳಿದ್ರೆ, ಎಂತ ದೇಶಭಕ್ತ ಅಂತ ಹೇಳಿದ್ರೆ ಆತ ಹುಟ್ಟಿದ ದಿನ ಸ್ವಾತಂತ್ರ್ಯ ದಿನಾಚರಣೆ ಫಿಫ್ತ್ ಆಫ್ ಆಗಸ್ಟ್. ಆತನಿಗೆ ನೇಣು ಕೊಟ್ಟಂತ ನೇಣು ಹಾಕಿದ ದಿನ ಇಪ್ಪತ್ತಾರು ಜನವರಿ. ಇವೆರಡು ಯಾರಿಗೂ ಈ ರೀತಿಯ ಸೌಲಭ್ಯ ಬಂದಿಲ್ಲ. ಇದು ಆತನ ದೇಶ ದೇಶಭಕ್ತಿಗೆ ಮತ್ತು ಚೆನ್ನಮ್ಮನ ದೇಶದ ಹೋರಾಟಕ್ಕೆ ಆ ಭಗವಂತನ ಸೃಷ್ಟಿ ಮಾಡಿದಂತ ಮಾತು ಅಂತ ಹೇಳೋದಕ್ಕೆ ಸಂತೋಷವಾಗುತ್ತೆ. ಮತ್ತು ಒಂದು ಹೆಮ್ಮೆ, ಸಿದ್ದರಾಮಯ್ಯನವರು ರಾಜ್ಯದ ಮುಖ್ಯಮಂತ್ರಿಗಳು ಏನು ಆತ ಹುಟ್ಟಿದ ಜಾಗ ಸಂಗೊಳ್ಳಿ ಮತ್ತು ಆತನಿಗೆ ವೀರಭೂಮಿ ನೇಣು ಹಾಕಿದ ಜಾಗ ನಂದಗಡದಲ್ಲಿ ಇನ್ನೂರ ಅರವತ್ತು ಕೋಟಿ ರೂಪಾಯಿಗಳ ಇವತ್ತಲ್ಲಿ ಸ್ಮಾರಕ ಮತ್ತು ಸೈನಿಕ ಶಾಲೆ ಹಾಗೂ ಆತನ ಜೀವನ ಚರಿತ್ರೆ ಬಹಳ ಅದ್ಭುತವಾಗಿ ಬಂದಿದೆ. ತಾವೆಲ್ಲ ಒಂದ್ಸಾರಿ ಆ ದೇಶಭಕ್ತರ ಜಾಗಕ್ಕೆ ಸಂಗೊಳ್ಳಿ ಮತ್ತು ನಂದಗಡಕ್ಕೆ ಹೋಗಿ ಬನ್ನಿ ಅನ್ನೋದ್ರ ಜೊತೆಗೆ ಈ ಈ ವರ್ಷದ ವಿಶೇಷ ಅಂತ ಹೇಳಿದ್ರೆ ಲಾಲ್ಬಾಗ್ನಲ್ಲಿ ಇವತ್ತು ಪುಷ್ಪ ಪ್ರದರ್ಶನ ನಡೀತಾ ಇದೆ, ಪುಷ್ಪ ಪ್ರದರ್ಶನ. ಅದರಲ್ಲಿ ರಾಣಿ ಚೆನ್ನಮ್ಮ ಮತ್ತು ಸಂಗೊಳ್ಳಿ ರಾಯಣ್ಣನ ವಿಚಾರಧಾರೆಗಳನ್ನು ಒಳಗೊಂಡಂತೆ ಅತ್ಯುತ್ತಮವಾಗಿ ಮೂಡಿ ಬಂದಿದೆ. ಹದಿನೆಂಟರವರೆಗೂ ಇರುತ್ತೆ. ದಯಮಾಡಿ ಎಲ್ಲರೂ ಒಂದ್ಸಾರಿ ಹೋಗಿ ನೋಡಿ ಅಂತಕ್ಕಂಥ ಕರೆಯನ್ನು ಕೊಟ್ಟು ನಾನೀಗ ಹುಬ್ಬಳ್ಳಿಗೆ ಹೋಗ್ಬೇಕಾಗಿದೆ. ಹುಬ್ಬಳ್ಳಿಯಲ್ಲಿ ಇವತ್ತು ಸಂಜೆ ಆರೂವರೆ ಗಂಟೆಗೆ ಎಪ್ಪತ್ತೊಂಬತ್ತು ಜನ ಸಮಾಜ ಸೇವೆ ಮಾಡಿದವರಿಗೆ ಸಂಗೊಳ್ಳಿ ರಾಯಣ್ಣನ ಒಂದು ಪ್ರಶಸ್ತಿಯನ್ನು ಕೊಡ್ತಾ ಇದ್ದಾರೆ. ಅದರ ಮುಖ್ಯಸ್ಥರಾಗಿ ಹೋಗ್ತಾ ಇದ್ದಾರೆ. ಅದಕ್ಕಾಗಿ ಏರ್ಪೋರ್ಟ್ಗೆ ಹೋಗ್ಬೇಕು, ನನಗೆ ಅವಕಾಶ ಕೊಡಿ ಅಂತ ಕೇಳಿ ಈ ಕಾರ್ಯಕ್ರಮವನ್ನು ಇಪ್ಪತ್ತೈದು ವರ್ಷಗಳಿಂದ ನಿರಂತರವಾಗಿ ನಡೆಸ್ಕೊಂಡ್ ಬರ್ತಾ ಇರ್ತಕ್ಕಂಥ ಮೂರ್ತಿ ಮತ್ತು ಅವರ ತಂಡಕ್ಕೆ ಈ ಒಂದು ದೇಶಭಕ್ತ ಈ ಒಂದು ಕೂಟಕ್ಕೆ ಒಳ್ಳೆಯದಾಗಲಿ ಅಭಿನಂದನೆಯನ್ನು ಸಲ್ಲಿಸಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ಎಪ್ಪತ್ತೊಂಬತ್ತನೇ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಹಾಗೂ ಕ್ರಾಂತಿವೀರ ದೇಶಭಕ್ತ ರಾಯಣ್ಣನ ಜನ್ಮದಿನದ ಅಂಗವಾಗಿ ಇವತ್ತು ಗಾಂಧಿನಗರ ಕೇಂದ್ರ ಭಾಗ ಕೇಂದ್ರ ಭಾಗದಲ್ಲಿ ಬೆಂಗಳೂರು ಹೃದಯ ಭಾಗ, ಕರ್ನಾಟಕದ ಹೃದಯ ಭಾಗ ಗಾಂಧಿನಗರದಲ್ಲಿ ಇಪ್ಪತ್ತೈದನೇ ವರ್ಷದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಜಯಂತಿಯ ಭಾರಿ ಅದ್ದೂರಿಯಾಗಿ ಅರ್ಥಪೂರ್ಣವಾಗಿ ಮಹಾನ್ ಭಾವ ದೇಶಭಕ್ತಕ್ಕೆ ನಮನ ಸಲ್ಲಿಸೋದ್ರ ಮುಖೇನ ಇವತ್ತು ನಮ್ಮ ರಾಜ್ಯದ ಹಿರಿಯ ಕಾಂಗ್ರೆಸ್ ಮುಖಂಡರು, ಈ ನಾಡು ಕಂಡ ಅಪರೂಪದ ವ್ಯಕ್ತಿ.